ಕಳೆದ ದಿನವಷ್ಟೇ ಕರ್ನಾಟಕ SSLC ಫಲಿತಾಂಶ ಪ್ರಕಟವಾಗಿದೆ. ಎಂದಿನಂತೆ ಈ ಬಾರಿಯೂ ಸಹ ಹೆಣ್ಣು ಮಕ್ಕಳೇ ಮೇಲುಗೈ ಸಾಧಿಸಿದ್ದಾರೆ ಎಂದು ವರದಿ ಬಂದಿದೆ. ಇದರಲ್ಲಿ ಮುಖ್ಯವಾಗಿ ಟಾಪರ್ ಲಿಸ್ಟ್ಗಳು ಕೂಡ ಸದ್ಯಕ್ಕೆ ಹೆಚ್ಚು ಸೌಂಡ್ ಮಾಡ್ತಿವೆ. ಜೊತೆಗೆ ಇನ್ನೂ ಕೆಲವು ವಿದ್ಯಾರ್ಥಿಗಳು ನಾವು ಪರೀಕ್ಷೆಯಲ್ಲಿ ಬರೆದಿದ್ದೇ ಅಷ್ಟು, ನಮಗೆ ಬಂದ ಅಂಕಗಳಲ್ಲಿ ಸಮಾಧಾನವಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಈ ಹೊತ್ತಲ್ಲಿ ಇಲ್ಲೊಬ್ಬ ವಿದ್ಯಾರ್ಥಿ 6 ವಿಷಯದಲ್ಲೂ ಫೇಲ್ ಆದರೂ ಕೇಕ್ ತಿಂದು ಖುಷಿ ಹಂಚಿಕೊಂಡಿದ್ದಾನೆ. ಇದು ಯಾಕೆ ಅಂತೀರಾ? ಈ ಸ್ಪೆಷಲ್ ಸ್ಟೋರಿ ನೋಡಿ. ಹೌದು, ಯಾವುದೇ ಪರೀಕ್ಷೆ ಅನುತ್ತೀರ್ಣರಾದವರಿಗೆ ಮೊದಲು ಧೈರ್ಯ ತುಂಬಬೇಕಾಗಿರುವುದು ಪ್ರತಿ ತಂದೆ ತಾಯಿಯ ಕರ್ತವ್ಯ. ಮಕ್ಕಳ ಯಶಸ್ಸಿನ ಜೊತೆ ಮಾತ್ರವಲ್ಲ, ಸೋಲಿನ ಜೊತೆಯಲ್ಲೂ ಸಹ ಧೈರ್ಯವಾಗಿಯೇ ನಿಲ್ಲಬೇಕಾಗಿರುವುದು ಮಾದರಿ ಪೋಷಕರ ಒಂದು ಕರ್ತವ್ಯ. ಇಂತಹ ಆದರ್ಶವಾಗಿ ನಿಲ್ಲುವ ಪೋಷಕರು ಇಂದಿನ ಕಾಲದಲ್ಲಿ ಸಿಗೋದು ಕೂಡ ತುಂಬಾ ವಿರಳ. ಹೀಗಿರುವಾಗ ಈಗ SSLC 6 ವಿಷಯಗಳಲ್ಲಿ ಫೇಲಾದ ಬಾಗಲಕೋಟೆ ವಿದ್ಯಾರ್ಥಿ ಅಭಿಷೇಕ್ ಪೋಷಕರ ಬಗ್ಗೆ ಇಂದು ಹೆಮ್ಮೆ ಪಡಲೇಬೇಕು. ಕರ್ನಾಟಕ SSLC ಪರೀಕ್ಷೆ ಒಂದು ಫಲಿತಾಂಶ ಬಿಡುಗಡೆ ಆಗಿದೆ. ರಾಜ್ಯಕ್ಕೆ ಈ ವರ್ಷ 22 ವಿದ್ಯಾರ್ಥಿಗಳು 625 ಪೂರ್ಣ ಅಂಕಗಳನ್ನು ಗಳಿಸಿ ಟಾಪರ್ ಆಗಿದ್ದಾರೆ. ಈ ವಿದ್ಯಾರ್ಥಿಗಳ ಕುಟುಂಬದಲ್ಲಿ ಸಂತಸ ಮನೆ ಮಾಡಿದೆ. ಇನ್ನು ಇದಕ್ಕಿಂತ ಒಂದೆರಡು ಕಡಿಮೆ ಅಂಕ ಪಡೆದವರ ವಿದ್ಯಾರ್ಥಿಗಳ ಮನೆಯಲ್ಲಿಯೂ ಪರವಾಗಿಲ್ಲ, ಚಿಂತೆ ಬೇಡ ಎಂದು ಮಕ್ಕಳಿಗೆ ಬೆನ್ನು ತಟ್ಟಿದ್ದಾರೆ. ಆದರೆ ಕೆಲವು ವಿದ್ಯಾರ್ಥಿಗಳು ಒಂದು ಅಂಕ ಕಡಿಮೆ ಬಂದರೂ ಅದನ್ನು ಬಿಡಲಾರೆ ಎನ್ನುತ್ತಾರೆ. ಹಾಗೆಯೇ ಕಡಿಮೆ ಅಂಕ ಬಂದಿದ್ದಕ್ಕೆ ಅದೆಷ್ಟೋ ದುಃಖಿಸುತ್ತಾರೆ. ಅಲ್ಲದೆ ಒಂದೋ ಎರಡೋ ವಿಷಯಗಳಲ್ಲಿ ಫೇಲ್ ಆದರೆ ಜೀವನವೇ ಮುಗೀತು ಎನ್ನುವಂತೆ ಪೋಷಕರು ಅಥವಾ ಮಕ್ಕಳು ನರಳಾಡುವುದನ್ನು ಕಾಣುತ್ತೇವೆ. ಆದರೆ ವಿದ್ಯಾರ್ಥಿ ಅಭಿಷೇಕ್ ಈಗ SSLC ಪರೀಕ್ಷೆಯಲ್ಲಿ 6 ವಿಷಯಗಳಲ್ಲೂ ಫೇಲ್ ಆಗಿದ್ದಾನೆ. ಆದರೆ ಇವನ ಜೊತೆಗೆ ಪೋಷಕರು ನಿಂತು, ನಮ್ಮ ಮಗ ಇದುವರೆಗೂ 15 ವರ್ಷ ವಿದ್ಯಾಭ್ಯಾಸ ಮಾಡಿದ್ದಾನೆ, ಇದೇ ನಮಗೆ ಹೆಮ್ಮೆ ಎಂದು ಅಭಿಷೇಕ್ಗೆ ಕೇಕ್ ತಿನ್ನಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ.
ನೀವು ತಿನ್ನಿಸ್ರಿ.
ಅಭಿಷೇಕ, ಎಕ್ಸಾಮ್ನಾಗ ಫೇಲ್ ಆದ್ರೆ ಬೇಜಾರು ಮಾಡ್ಕೋಬೇಡ. ಇನ್ನು ಮುಂದರ ಎಕ್ಸಾಮ್ ಚೆನ್ನಾಗಿ ಓದಿ ಕಟ್ಟಿ ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸಾಗು. ಯಾವುದು ಚಿಂತೆ ಮಾಡಬೇಡ. ಸರಿ.
ಅಷ್ಟ ತೋರ್ಸು.
ತಿನ್ನಿಸ್ರಿ.
ಅಲ್ಲಿ ನೀವು ಅಲ್ಲೇ ನಿಲ್ರಿ ಅಕ್ಕ.
ಹಾಂ, ಕೈ.
ಅಲ್ಲ, ಮೊಬೈಲ್ನಾಗ ಒಂದಿಟ್ಟು ವಿಡಿಯೋ ಮಾಡಿಲ್ಲ.
ನೀವು ಅರ್ಥ ಮಾಡಿಲ್ಲ ಈ ಹೊಡೆದ ನಮ್ಮ ಬಾಬು.
ಇನ್ನು ಈ ಬಗ್ಗೆ ಅಭಿಷೇಕ್ ಮಾತನಾಡಿ, ನಾನು ಪರೀಕ್ಷೆಯಲ್ಲಿ ಫೇಲ್ ಆಗಿರಬಹುದು, ಆದರೆ ಜೀವನದಲ್ಲಿ ಗೆಲ್ಲುತ್ತೇನೆ ಎಂದು ಹೇಳಿದ್ದಾನೆ.
ಫೇಲ್ ಆಗುತ್ತೆ ಮುಗ್ಯಾಕ ಬಂದ್ಬಿಟ್ಟು.
ಇದು ಇದು ಒಂದು ಪ್ಲೇಟ್ ಏ ಬರ್ರಿ.
ನಾವು ಸ್ವೀಟ್ ಯಾರು ಚಲೋ
ಸ್ವಲ್ಪ ಅಲ್ರಿ, ಸ್ವಲ್ಪ ಮತ್ತೆ ಕೇಕ್ ತಿನ್ಲಾರ ಮಜಾ ಬರಂಗಿಲ್ಲ.
ಅಭಿಷೇಕ್, ಇಷ್ಟು ದಿವ್ಸ ಪ್ರಯತ್ನ ಮಾಡಿ ಅಪ್ಪಿ, ಮೊದ್ಲಿಂತ್ರನು ಅಭ್ಯಾಸ ಮಾಡ್ಕೊತ ಬಂದಿದ್ದಿ. ಆದ್ರೆ ಟೆಂತ್ ನೀ ಇಷ್ಟು ವರ್ಷ ಪಾಸ್ ಆದಂಗೆ ಈಗೂ ಪಾಸ್ ಆಕಿ ಅನ್ಕೊಂಡಿದ್ದಪ್ಪ. ಆದ್ರೆ ನೀ ಫೇಲ್ ಆಗಿದಿ. ಆ ಫೇಲ್ ಆಗಿ ಅಂತ ಇನ್ನೂ ಸ್ವಲ್ಪ ಮೊದ್ಲಿನ್ಕಿಂತ ಹೆಚ್ಚು ಅಭ್ಯಾಸ ಕಡೆ ಲಕ್ಷ ಕೊಟ್ಟು ಚೆನ್ನಾಗಿ ಅಭ್ಯಾಸ ಮಾಡಪ್ಪ. ಏನಪ್ಪಿ, ಈಗ ಮತ್ತೆ ಕಟ್ಟಿ ಅಷ್ಟು ಎಕ್ಸಾಮು ಸರಿಯಾಗಿ ಬರೆದು ಪಾಸ್ ಆಗ. ಹ್ಞೂ.
ನೀವು ಫೇಲ್ ಆಗ್ಯಾನ ಅಂತೇಳಿ ಇದು ಮಾಡ್ಕೋಬೇಡ. ಹಾಂ, ಏನ ಫೇಲ್ ಆಗಿದ್ರು ಮತ್ತೆ ಪಾಸ್ ಆದಂಗೆ ರೀ ನಮ್ಮ ಕೂಡ ಇವ. ಇಷ್ಟು ಓದ್ಯಾನಂದ್ರೆ, ಇಷ್ಟು ಮಾಡ್ಯಾನಂದ್ರೆ, ಎಕ್ಸಾಮ್ ಬರ್ದಾನಂದ್ರೆ ನಮ್ಮ ಖುಷಿನ. ಏನು ತಲೆ ಕೆಡ್ಸ್ಕೊಂಡಿಲ್ಲ, ಆದ್ರೆ ಧೈರ್ಯ ಕೊಡ್ತೀವಿ ಮಕ್ಕಳಿಗೆ ಅಷ್ಟೇ.
ಈ ಮೂಲಕ ಹೀಗೆ ನಾನಾ ಪರೀಕ್ಷೆಗಳಲ್ಲಿ ಫೇಲ್ ಆದವರು ಒಮ್ಮೆ ಇಂತಹವರನ್ನು ಆದರ್ಶ ಎಂದುಕೊಂಡು ಮತ್ತೆ ಓದಿದರೆ ಅವರ ಸಾಧನೆಯ ಹಾದಿ ಸುಗಮವಾಗುವಲ್ಲಿ ಸಂಶಯವೇ ಇಲ್ಲ ಎನ್ನಬಹುದು. ಯಾಕಂದರೆ ಜೀವನಕ್ಕೆ ಶಿಕ್ಷಣ ಬೇಕು, ಆದರೆ ಅದುವೇ ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಾರದು. ಅಭಿಷೇಕ್ನಂತಹ ಪೋಷಕರ ಸಂದೇಶವು ಎಲ್ಲ ಪೋಷಕರಿಗೆ ಮಾದರಿಯಾಗಲಿ ಎಂಬುದು ನಮ್ಮ ಆಶಯ.